ನಮಸ್ಕಾರ, ಭರವಸೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಕೆಲವರ ಮಾತು ಬಹಳ ದೊಡ್ಡ ಭರವಸೆ ಅನ್ಸತ್ತೆ, ಕೆಲವರು ಮಾಡಿದಂತಹ ಕೆಲಸಗಳಲ್ಲಿ ಭರವಸೆ ಇದೆ ಅನ್ಸತ್ತೆ. ಆದರೆ ಇನ್ನು ಕೆಲವೇ ಕೆಲವರು ಅವರ ಇರುವಿಕೆಯ ಮೂಲಕವೇ ಭರವಸೆಯನ್ನ ತುಂಬಬಲ್ಲವರಾಗಿರ್ತಾರೆ. ಅವ್ರು ನಮ್ಮ ಜೊತೆಗಿದ್ದಾರೆ ಅಂದ್ರೆ ಸಾಕು, ನಮಗೊಂದು ದೊಡ್ಡ ಭರವಸೆ ಆಗ್ಬಿಡುತ್ತೆ. ಹಾಗೆ ತನ್ನ ಇರುವಿಕೆಯ ಮೂಲಕವೇ ಭರವಸೆಯನ್ನ ತುಂಬುತ್ತಾ, ತನ್ನ ಸುತ್ತಲಿನವರನ್ನ ತನ್ನ ಪ್ರಭಾವಕ್ಕೆ ಒಳಪಡಿಸ್ತಾ ಮತ್ತು ಅವರಲ್ಲಿಯೂ ಬದಲಾವಣೆಯನ್ನ ತರ್ತಾ ಇರುವ ಅಪರೂಪದ ವ್ಯಕ್ತಿಯೊಬ್ಬರನ್ನ ನಾನು ಇವತ್ತು ನಿಮಗೆ ಪರಿಚಯಿಸ್ಕೊಡ್ತಿದ್ದೀನಿ. ಅವರೇ ವೇದ ಮನೋಹರ ಮಸ್ಕಿ. ಏನಾಯ್ತು ಗೊತ್ತಾ, ವೇದ ಅವರನ್ನ ಸಂದರ್ಶಿಸಬೇಕು ಅಂತ ನಾವು ಪಂಚಮ ವೇದ ತೋಟಕ್ಕೆ ಬಂದಿದ್ದೀವಿ. ಇದು ಭದ್ರಾವತಿ ಹತ್ತಿರದ ಬಾರಂದೂರು ಎನ್ನುವಂತಹ ಹಳ್ಳಿಗೆ ಸಮೀಪದಲ್ಲಿದೆ. ವೇದ ಅವರು ಒಪ್ಪಲಿಲ್ಲ. ಇಲ್ಲ, ನನ್ನನ್ನು ಯಾಕೆ ಸಂದರ್ಶನ ಮಾಡಬೇಕು? ಸಣ್ಣ ವಾಗ್ಯುದ್ಧವೇ ನಡೀತು. ಆಮೇಲೆ ಸಾಮಾನ್ಯ ಹುಡುಗಿಯೊಬ್ಬಳು ಇವತ್ತು ಅಸಾಮಾನ್ಯವಾಗಿ ಬೆಳೆದ ಬಗೆಯನ್ನ ಜನರಿಗೆ ಕಟ್ಟಿಕೊಡೋದ್ರ ಮೂಲಕ ಒಂದು ಸ್ಫೂರ್ತಿಯಾಗತ್ತೆ ಎನ್ನುವ ಉದ್ದೇಶದಿಂದ ಅವರು ಇವತ್ತು ಇಲ್ಲಿ ನಮ್ಮೊಂದಿಗೆ ಸಂದರ್ಶನಕ್ಕೆ ಒಪ್ಕೊಂಡಿದ್ದಾರೆ. ವೇದ ಅವರನ್ನ ಸ್ವಾಗತಿಸ್ತಿದ್ದೀನಿ. ನಮಸ್ತೆ ಮೇಡಮ್.
ನಮಸ್ತೆ.
ವೇದ ಅವರನ್ನ ನಾನು ಹೇಗೆ ಪರಿಚಯಿಸಬೇಕು? ಇದೇ ಸವಾಲು. ವೇದ ಅವರನ್ನ ಪಂಚಮ ವೇದ ಎನ್ನುವ ಸುಮಾರು ಮೂವತ್ತು ಎಕರೆ ಕೃಷಿ ಭೂಮಿಯ ಜೊತೆಗೆ ವಿಭಿನ್ನ ಹೈನುಗಾರಿಕೆಯ ಒಂದು ನೆಲೆಯಾಗಿ ಆ ಇಡೀ ನೆಲೆಯನ್ನ ರೂಪಿಸಿದವಳಾಗಿ ಪರಿಚಯಿಸಲು, ಉದ್ಯಮಿಯಾಗಿ ಪರಿಚಯಿಸಲು, ಕೃಷಿಕಳಾಗಿ ಪರಿಚಯಿಸಲು, ಇದೆಲ್ಲಕ್ಕಿಂತ ಹೆಚ್ಚಾಗಿ ಮಹಿಳಾ ಸಂಘಟನೆಗಳಲ್ಲಿ ತೊಡಗಿಕೊಂಡವರಾಗಿ, ಸಹಕಾರ ವಲಯದಲ್ಲಿ ಇದ್ದು ಅಥವಾ ಮಹಿಳೆಯರಲ್ಲಿ ಉಳಿತಾಯದ ಭಾವನೆಯನ್ನ ಬಿತ್ತಿ ಅವರಿಗಾಗಿಯೇ ಒಂದು ಸೌಹಾರ್ದ ಬ್ಯಾಂಕನ್ನು ಆರಂಭಿಸಿದವಳಾಗಿ, ಛೇ, ಯಾವ ಫ್ರೇಮಲ್ಲಿ ಇವರನ್ನ ನಾನು ಫಿಕ್ಸ್ ಮಾಡಲಿ ನನಗೆ ಗೊತ್ತಾಗ್ತಾ ಇಲ್ಲ. ಅದನ್ನು ಪಕ್ಕಕ್ಕಿಟ್ಟು ವೇದ ಅವರ ಇನ್ನೊಂದು ಮುಖವನ್ನು ನಾನು ನೋಡಕ್ಕೆ ಹೊರಟ್ರೆ, ತಾಯಿಯಾಗಿ, ಅಮ್ಮನಾಗಿ, ಗೆಳತಿಯಾಗಿ, ಮಗಳಾಗಿ, ಅಕ್ಕನಾಗಿ, ಸೊಸೆಯಾಗಿ, ಅತ್ತಿಗೆ ನಾದಿನಿಯಾಗಿ, ಓಹ್, ಈ ಎಲ್ಲ ಫ್ರೇಮಲ್ಲೂ ತುಂಬ ಚೆನ್ನಾಗಿ ಹೊಂದಬಲ್ಲಂತಹ ವೇದ ಹೆಚ್ಚು ಆಪ್ತವಾಗ್ತಾರೆ ಮತ್ತು ಇವತ್ತಿನ ಕಾಲಕ್ಕೆ ಬಹಳ ಪ್ರಸ್ತುತವಾಗ್ತಾರೆ. ಇನ್ನೊಂದು ನೆಲೆಯಿಂದ ನೋಡಬೇಕು ಅಂದರೆ, ಹೀಗೆ ತನ್ನ ಸುತ್ತಲೂ ಇರುವವರೆಲ್ಲರನ್ನೂ ತನ್ನವರೆಂದು ಭಾವಿಸ್ತಾ ಅವರೆಲ್ಲರ ಜೊತೆಗೆ ಅತ್ಯಂತ ಪ್ರೀತಿಯ ಸಂಬಂಧಗಳನ್ನು ಹೊಂದಿರೋದ್ರಿಂದಲೇ ವೇದ ಬಹಳಷ್ಟನ್ನ ಸಾಧಿಸೋದಕ್ಕೆ ಸಾಧ್ಯ ಆಯಿತು ಮತ್ತು ಅದನ್ನ ಅವರು ಬದುಕಿ ನಿರೂಪಿಸಿದ್ದನ್ನು ಇವತ್ತು ನಮಗೆ ಅರ್ಥ ಮಾಡಿಸ್ತಾ ಇದ್ದಾರೆ. ಹಾಗಾಗಿ ವೇದ ಅವರ ಬದುಕಿನ ಪ್ರಯಾಣವನ್ನೇ ನಾವು ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ನೋಡ್ತಾ ಇದ್ದೀವಿ. ನಮಸ್ತೆ ವೇದ. ಬಹಳ ದೀರ್ಘವಾದ ವಿವರಣೆ, ಯಾಕೆಂದ್ರೆ ನನಗೇನೆ ನಿಮ್ಮನ್ನ ಯಾವ ಫ್ರೇಮಲ್ಲಿ ಇಡಬೇಕು ಅನ್ನೋದೇ ಗೊಂದಲ ಆಗೋಯ್ತು.
ನಮಸ್ತೆ. ಬಹಳ ಕಷ್ಟ ಈಗ ನನಗೆ ಮಾತಾಡ್ಲಿಕ್ಕೆ.
ಏನಂದ್ರೆ ಈ ಪಂಚಮವೇದ ಎನ್ನುವ ಇಂಥ ಇದೇನ್ ಹೇ ಒಂದು ಸಾಮ್ರಾಜ್ಯನೇ ಕಟ್ಟಿಬಿಟ್ಟಿದ್ದೀರಿ.
ನೀವು
ಈ ಸಾಮ್ರಾಜ್ಯ ಕಟ್ಟಿದ್ದು ಸಣ್ಣ ಮಾತಲ್ಲ, ಸಣ್ಣ ಸಂಗತಿಯಲ್ಲ, ಕೆಲವೇ ದಿನಗಳಲ್ಲಿ ಆಗಿದ್ದೂ ಅಲ್ಲ. ಇಷ್ಟು ದೊಡ್ಡ ಸಾಮ್ರಾಜ್ಯವನ್ನ ಕಟ್ಟಿ ನಿಲ್ಲಿಸಬೇಕಾದ್ರೆ ಇದು ಎಷ್ಟು ಸುದೀರ್ಘವಾದ ಕನಸಾಗಿರಬಹುದು. ಅದನ್ನ ನಮ್ಮ ಜೊತೆಗೆ ಹಂಚ್ಕೊಳ್ಳಿ.
ನೀವು ಸಾಕಷ್ಟು ಮೂಲಗಳಲ್ಲಿ ನನ್ನನ್ನು ಹಾಕಿದ್ರಿ, ಸಾಕಷ್ಟು ಪ್ರಶ್ನೆಗಳನ್ನು ಹಾಕಿದ್ರಿ. ಎಲ್ಲಿಂದ ಶುರು ಮಾಡಲಿ ಅಂತ ಗೊತ್ತಾಗ್ತಿಲ್ಲ. ನಾವಿಲ್ಲಿ ಬಂದು ನೆಲೆಸ್ಬೇಕು, ಇದಕ್ಕೊಂದು ರೂಪ ಕೊಡಬೇಕು, ಇಲ್ಲೊಂದು ಮನೆ ಕಟ್ಟಿಸ್ಬೇಕು ಅಂತೆಲ್ಲ ಯೋಚನೆ ಕಳೆದ ನಮ್ಮ ಮದುವೆಯಾಗಿ ಎರಡು ಮೂರು ವರ್ಷಕ್ಕೆ ಯೋಚನೆ ಮಾಡಿದ್ವಿ. ಆವಾಗಲೇ ಇತ್ತು, ಇಲ್ಲಿ ಜಾಗ ತಗೊಳ್ಬೇಕು, ಮನೆ ಕಟ್ಟಿಸ್ಬೇಕು, ಇದಕ್ಕೊಂದು ರೂಪ ಕೊಡಬೇಕು ಅಂತ ಹೇಳಿ. ಅದೆಲ್ಲವೂ ಕೂಡ ಮಗನ ವಿದ್ಯಾಭ್ಯಾಸದ ನಂತರ ನಾವಿಲ್ಲಿ ಪ್ರಾರಂಭ ಮಾಡಿದ್ವಿ. ಅದರ ಮಧ್ಯದಲ್ಲಿ ಕೃಷಿಯಲ್ಲಿ ಚಟುವಟಿಕೆ ಸಣ್ಣ ಪ್ರಮಾಣದಲ್ಲಿ ಶುರುವಾಯಿತು. ಮನೆ ಕಟ್ಟಿಸಿದ ಮೇಲೆ ಮನೆ ಕಟ್ಟೋತ್ತಿಗೆ ಈ ಜಾಗ ಸ್ಥಳಕ್ಕೆ ಒಂದು ಹೆಸರನ್ನು ಸೂಚಿಸಬೇಕು, ಹೆಸರಿಡಬೇಕು. ಹಾಗಾಗಿ ಹೆಸರನ್ನು ಕೂಡ ಯೋಚನೆ ಮಾಡಿ ಪಂಚಮವೇದ ಅಂತ ಹೇಳಿ ಹೆಸರನ್ನು ಆಯ್ಕೆ ಮಾಡಿ, ಇದು ಒಂದು ಯಾರಿಗಾದ್ರೂ ಯಾರೇ ಕೃಷಿ ಮಾಡೋದಿರಲಿ, ಹೈನುಗಾರಿಕೆ ಮಾಡೋದಿರಲಿ, ಅವರಿಗೊಂದು ಸ್ಥಳ, ಒಂದು ವಿಷಯ ಸಂಗ್ರಹ ಇಲ್ಲಿ ಸಿಗುತ್ತೆ, ವಿಷಯ ಇಲ್ಲಿ ಸಿಗುತ್ತೆ, ಅವರಿಗೂ ಒಂದು ಏನು ಅನುಕೂಲ ಆಗತ್ತೆ, ಬೇರೆಯವ್ರು ಯಾರು ಇದನ್ನು ಮಾಡ್ತಾರೆ ಅನ್ನೋರಿಗೆ ಅನುಕೂಲ ಆಗತ್ತೆ ಅನ್ನೋ ಉದ್ದೇಶದಿಂದ ಈ ಇಲ್ಲಿ ಪಂಚಮವೇದ ಅಂತ ಹೇಳಿ ಪ್ರಾರಂಭ ಮಾಡಿದ್ವಿ. ಇದು ಇದು ಹೌದು, ಇದು ತುಂಬ ದೊಡ್ಡ ಕನಸೆ.
ಸುದೀರ್ಘವಾದ ಕನಸು.
ಯಾಕೆಂದ್ರೆ ಇಲ್ಲಿ ಸ್ಥಳ ತಗೊಳ್ಬೇಕಾದ್ರೂ ಕೂಡ ನಾವು ನೆಲೆಸಿದ್ದು ರಾಯಚೂರು ಡಿಸ್ಟ್ರಿಕ್ಟು ಸಿಂಧನೂರು ಅನ್ನೋ ಸ್ಥಳದಲ್ಲಿ. ಇಲ್ಲಿ ಇಲ್ಲಿ ಸ್ಥಳ ಸಿಗುತ್ತೆ, ಮಾರಾಟಕ್ಕಿದೆ ಅಂತ ನಮಗೆ ಗೊತ್ತಾದ ತಕ್ಷಣ ನಾವು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ತಗೊಂಡು ಇದನ್ನು ಇಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೆಸ್ಲಿಕ್ಕಾಯ್ತು. ಇದಾಗಲೇ ಮೂವತ್ತ ಮೂರನೇ ವರ್ಷದ ನಡೀತಾ ಇದೆ ಇದು ತಗೊಂಡು, ಜಾಗ ತಗೊಂಡು. ಹಾಗಾಗಿ ಕನಸು ಬಹಳ ದೊಡ್ಡದೇ ಇತ್ತು, ದೀರ್ಘನೂ ಇತ್ತು. ಪ್ರಾರಂಭ ಮಾಡಿದ್ವಿ.
ಹೌದು, ಎಲ್ಲವೂ ಈಡೇರ್ತು.
ಹೌದು, ಖಂಡಿತವಾಗ್ಲು ನಾವೇನು ಅನ್ಕೊಂಡಿದೀವಿ ಅದೆಲ್ಲವೂ ಕೂಡ ಈರೇಡಿದೆ, ಈರೇಡ್ತಾ ಇದೆ.
ಒಂದ್ ರೀತಿ ಸಾಮಾನ್ಯ ಹುಡುಗಿಯೊಬ್ಬಳು ಇಷ್ಟು ಎತ್ತರಕ್ಕೆ ಬೆಳೆದಂತಹ ಕಥೆ ಇದು ಅಂತ ಅನ್ಸುತ್ತೆ. ಹಾಗಾಗಿ ನಿಮ್ಮ ಬದುಕಿನ ಹಿನ್ನೋಟವನ್ನ ನಾವೀಗ ನೋಡ್ತಾ ಬರೋಣ.
ಖಂಡಿತ.
ಮೂಲತಃ ಕೊಡಗಿನವರು ತಾವು. ಇಲ್ಲಿ ಅದು ಬಯಲು ಸೀಮೆಯ ಸೆರಗಿನಂತಹ ಭದ್ರಾವತಿಯ ಈ ಊರಿಗೆ ಬಂದಿದ್ದಾದ್ರೂ ಹೇಗೆ?
ನಾನು ಹುಟ್ಟಿದ್ದು ಚಿಕ್ಕಮಗಳೂರು ಡಿಸ್ಟ್ರಿಕ್ಟು. ನನ್ನ ಅರ್ಧ ವಿದ್ಯಾಭ್ಯಾಸ ಅಂದರೆ ಒಂಬತ್ತನೇ ತ ತರಗತಿ ತನಕ ಕೊಡಗಿನಲ್ಲಿ ಆಯಿತು.
ಕೊಡಗಿನಲ್ಲಿ ಇರಬೇಕಾದ್ರೂ ಕೂಡ ನಾವು ಏನು ಭಾಳ ಶ್ರೀಮಂತ ಕುಟುಂಬದಿಂದ ಬಂದವರೇನಲ್ಲ, ಮಧ್ಯಮ ವರ್ಗದ ಕುಟುಂಬದಿಂದ ಬಂದಿದ್ದು. ಅಲ್ಲಿಂದನೇ ಕೃಷಿಯನ್ನು ಪ್ರಾರಂಭ ಮಾಡಿದ್ದು. ಅಲ್ಲಿ ಕೊಡಗಿನಲ್ಲಿ ಇದ್ದಾಗ ಕಾಫಿ ತೋಟ, ಕಾಫಿ ತೋಟದಲ್ಲಿ ಕಾಳುಮೆಣಸು ಇರ್ಬೋದು, ಏಲಕ್ಕಿ ಇರ್ಬೋದು, ಈ ಈ ರೀತಿಯ ಬೆಳೆಗಳನ್ನು ಹಾಕಿ ಬೆಳೆದು ಗೊತ್ತಿದ್ದಂಥದ್ದು. ಅಲ್ಲೂ ಕೂಡ ನಮ್ಮ ತಂದೆ ತಾಯಿ ಜೊತೆಗೆ ನಾವು ಭಾನುವಾರ ಇರಬಹುದು ಅಥವಾ ರಜಾ ದಿನಗಳಲ್ಲಿ ಇರಬಹುದು, ಎಲ್ಲ ದಿನಗಳಲ್ಲೂ ಕೂಡ ನಾವು ತೋಟಕ್ಕೆ ಹೋಗಿ ಕೆಲಸ ಮಾಡ್ತಾ ಇದ್ವಿ. ಹಾಗಾಗಿ ಕೃಷಿಯ ಅನುಭವ ಎಲ್ ನಮಗಿದೆ, ನನಗಿದೆ. ಅಲ್ಲಿಂದ ಪ್ರಾರಂಭ ಆಗಿದ್ದು ನಮ್ಮ ಕೃಷಿ ಜೀವನ. ಅಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿದ್ದರಿಂದ ಕೊಡಗಿನಿಂದ ನಾವಿಲ್ಲಿ ಭದ್ರಾವತಿ ಊರಿಗೆ ಬಂದ್ವಿ. ಭದ್ರಾವತಿ ಊರಿಗೆ ಬಂದಾಗ ಇಲ್ಲಿ ಬರೀ ಬೆಂಗಾಡು, ಯಾವುದೇ ರೀತಿಯ ಕಾಡಿಲ್ಲ. ನಾವು ಕೊಡಗಿನಲ್ಲಿ ದೊಡ್ಡ ದೊಡ್ಡ ಮರ ಗಿಡ ಇಂಥವು ಹಸಿರು ಪರಿಸರ ಇಂಥದ್ರಲ್ಲಿ ನಾವು ಬೆಳೆದವರು. ಆದರೆ ಇಲ್ಲಿ ಬಂದು ನೋಡಿದಾಗ ನಮಗೆ ಒಂಥರ ಬಯಲು ಸೀಮೆ, ಅರ್ಧ ಬಯಲು ಸೀಮೆ ಇದು. ತುಂಬ ಕಷ್ಟ ಆಯಿತು ಪ್ರಾರಂಭದಲ್ಲಿ, ಸೆಕೆ ತಡ್ಕೊಳ್ಳಿಕ್ಕೆ ಆಗ್ತಿರ್ಲಿಲ್ಲ, ಊಟ ವ್ಯತ್ಯಾಸ ಆಗ್ತಾ ಇತ್ತು. ಅಂದರೆ ನಮಗೆ ರಾಗಿ ಊಟ ಮಾಡಿನೇ ಗೊತ್ತಿರಲಿಲ್ಲ, ರಾಗಿ ನೋಡಿದ್ದೇ ಈ ಊರಿಗೆ ಬಂದಾಗ. ಅಂದರೆ ಈಗ ನಲವತ್ತೈದು ವರ್ಷದ ಹಿಂದಿನ ಮಾತಿದು, ಆವಾಗ ನಾವು ನೋಡಿರೋ ಅಂಥದ್ದು. ಈ ಪರಿಸರದಲ್ಲೂ ಕೂಡ ನಾವು ಹೊಂದಿಕೊಳ್ಳಿಕ್ಕೆ ಸ್ವಲ್ಪ ತೊಂದರೆನೇ ಆಯಿತು. ಆದರೂ ಇದೆಲ್ಲವನ್ನು ಕೂಡ ಮೆಟ್ಟಿ ನಿಂತ್ವಿ. ಇದಕ್ಕೆ ಕಾರಣ ನಮ್ಮ ತಂದೆ ತಾಯಿ. ಅವರು ಕೂಡ ನಮ್ಮ ಅವರು ಹಾಕೊಟ್ಟ ಮಾರ್ಗದರ್ಶನ. ಅಂದರೆ ಅವರು ಕೂಡ ತೋಟದಲ್ಲಿ ಕೆಲಸ ಮಾಡ್ತಾಯಿದ್ರು, ಹೊಲದಲ್ಲಿ ಕೆಲಸ ಮಾಡ್ತಾಯಿದ್ರು, ಅವ್ರ ಜೊತೆಗೆ ನಾವು ಮಾಡ್ತಾ ಇದ್ವಿ. ಹಾಗಾಗಿ ನಮಗೆ ಅದರ ಅನುಭವ ಇತ್ತು, ಆ ಕಷ್ಟನೂ ಗೊತ್ತಿತ್ತು. ವಿದ್ಯಾಭ್ಯಾಸಕ್ಕೋಸ್ಕರ ನಾವು ಇಲ್ಲಿಂದ ಭದ್ರಾವತಿಗೆ ಹೋಗಬೇಕಾಗಿತ್ತು. ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಹೊರಟ್ರೆ ನಾವು ಎಂಟು ಗಂಟೆ ಕಾಲೇಜ್ ಮುಟ್ತಾ ಇದ್ವಿ. ಅಂದರೆ ಅಲ್ಲಿ ಹೋಗಬೇಕಾದ್ರೂ ಕೂಡ ರಸ್ತೆ ಇಲ್ಲ, ದೀಪದ ಬೆಳಕು ಕರೆಂಟ್ ಅಂತೂ ಇಲ್ಲೋ ಇರಲೇ ಇಲ್ಲ, ದೀಪದ ಕಂದಿಲು ಹಿಡ್ಕೊಂಡು ದಾರಿ ಸಾಗಿರೋ ಅಂಥದ್ದು.
ಭಯ ಆಗ್ತಿರ್ಲಿಲ್ವಾ?
ಭಯ ಆಗ್ತಿತ್ತು. ಅದ್ರ ಜೊತೆ ನಮ್ಮ ಜೊತೆಗೆ ಎರಡು ನಾಯಿ ಇರ್ತಿತ್ತು ನಮಗೆ ಸೇಫ್ ಗಾರ್ಡ್ ಆಗಿ, <laughs> ನಮ್ಮನ್ನು ಗಾರ್ಡ್ ಮಾಡ್ತಾ ಇತ್ತದು. ಅವೆಲ್ಲವೂ ಕೂಡ ಇಲ್ಲಿಂದ ನಾಲ್ಕು ಕಿಲೋಮೀಟ್ರ್ ಜೊತೆ ನಮ್ಮ ಜೊತೆಗೆ ನಡೀತಾ ಇತ್ತು. ಅವು ಕೂಡ ನಮ್ಮ ಜೊತೆಗೆ ಬಂದು ವಾಪಸ್ ಮತ್ತೆ ಅದೇ ಟೈಮಿಗೆ ಇಲ್ಲಿ ಏನು ಊಟ ಹಾಕೋ ಸಮಯಕ್ಕೆ ಅದು ವಾಪಸ್ ಬರ್ತಾ ಇತ್ತು. ಹಾಗಾಗಿ ಇವೆಲ್ಲ ಕಷ್ಟದ ದಿನಗಳನ್ನೇ ಕಳೆದು ನಮ್ಮ ವಿದ್ಯಾಭ್ಯಾಸನ ನಾವು ಪೂರೈಸ್ಕೊಂಡ್ವಿ. ಹಾಗೆ ಇಲ್ಲೇ ನಾನು ವಿಶ್ವೇಶ್ವರಯ್ಯ ಭದ್ರಾವತಿ ವಿಶ್ವೇಶ್ವರಯ್ಯ ಕಾಲೇಜಲ್ಲೇ ನಾನು ವಿದ್ಯಾಭ್ಯಾಸ ಮುಗಿಸಿರೋದು. ಅವಾಗಲೂ ಕೂಡ ಅಲ್ಲಿ ವಿದ್ಯಾರ್ಥಿ ಸಂಘಟನೆ ಜೊತೆಗೆ ನಾನು ಬೆಳೆದೆ. ಅಲ್ಲೂ ಕೂಡ ನನ್ನನ್ನು ಭಾಷಣ ಮಾಡೋದು ಹೇಗೆ, ಹೋರಾಟ ಮಾಡೋದು ಹೇಗೆ, <laughs> ಇಲ್ಲಿ ಒಂದು ಕಡೆ ಮನೆಯಲ್ಲೂ ಕೂಡ ಹೋರಾಟ ಮಾಡಿ ಅನುಭವ, ಅಂದರೆ ಕೃಷಿ ಇರಬಹುದು ಅಥವಾ ಜೀವನ ನಡೆಸೋದಿರ್ಬೋದು, ಅದು ಕೂಡ ಹೋರಾಟನೇ.
ಹ್ಮ್. ಖಂಡಿತ ಹೌದು.
ಆ ಅಲ್ಲೂ ಕೂಡ ಸಮಾಜಕ್ಕೋಸ್ಕರ ಹೋರಾಟ.
ಹ್ಮ್.
ಈ ಎರಡೂ ಹೋರಾಟದ ನಡುವೆ ನಾನು ಬೆಳೆದಿದ್ದೇನೆ. ಹಾಗಾಗಿ ನನ್ನನ್ನು ಸಮಾಜನೂ ಬೆಳೆಸ್ತು, ಸಂಸಾರ ಇವರು ಕೂಡ ನನ್ನನ್ನು ಬೆಳೆಸಿದರು. ಹೋರಾಟದ ಅನುಭವನೂ ಇತ್ತು, ಈ ಕಡೆ ಜೀವನ ಸಾಗಿಸುವ ಅನುಭವನೂ ಕೂಡ, ಎರಡೂ ಅನುಭವನ ನಾನು ಪಡ್ಕೊಂಡು ಬಂದೆ.